ಇದು ಸುಮಾರು ನೂರ ಮೂವತ್ತೈದು ವರ್ಷಗಳ ಕಟ್ಟಡ, ಸಾವಿರಾರು ಕಲಾವಿದರ ಜೀವನಕ್ಕೆ ಹೊಸ ರೂಪ ಕೊಟ್ಟಿರುವ ವೇದಿಕೆ. ಪ್ರೇಕ್ಷಕರ ಮನತಣಿಯೇ ರಸಭಾವ ಲಹರಿ ಹರಿಸಿದ ಕಲಾಭವನ ಕಳೆದ ಇಪ್ಪತ್ತು ವರ್ಷಗಳಿಂದ ಅನಾಥವಾಗಿದೆ. ನಿರ್ವಹಣೆ ಮಾಡದೆ ಕಲಾಭವನ ಇದ್ದು ಇಲ್ಲದಂತಾಗಿದೆ. ಹೌದು, ಧಾರವಾಡ ವಿದ್ಯಾಕಾಶಿ ಶಿಕ್ಷಣಕಾಶಿ ಪೇಡಾನಗರಿಯಲ್ಲಿರುವ ಸಂಗೀತ ದಿಗ್ಗಜ ಡಾಕ್ಟರ್ ಮಲ್ಲಿಕಾರ್ಜುನ ಮನಸೂರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯಯಿಸಿ ನಿರ್ಮಿಸಿರುವ ಕಲಾಭವನ ಮಹಾನಗರ ಪಾಲಿಕೆಯ ನಿಷ್ಕಾಳಜಿಯಿಂದ ಕಳೆಗುಂದಿದೆ. ಸುಮಾರು ನೂರ ಮೂವತ್ತೈದು ವರ್ಷಗಳ ಇತಿಹಾಸವಿರುವ ಈ ಭವನವು ಕಾಯಕಲ್ಪದ ನಿರೀಕ್ಷೆಯಲ್ಲೇ ಸೊರಗುತ್ತಿದೆ. ಎಲ್ಲೆಂದರಲ್ಲಿ ಕಸದ ರಾಶಿ. ಸುಮಾರು ವರ್ಷಗಳಾದರೂ ನಿರ್ವಹಣೆ ಇಲ್ಲದೆ ಭವನದ ಕಿಟಕಿಯ ಗಾಜುಗಳು ಒಡೆದು ಹೋಗಿದ್ದು, ಮರದ ಬಾಗಿಲು ಹಾಳಾಗಿ ಹೋಗಿದೆ. ಕಟ್ಟಡದ ಪ್ರವೇಶ ದ್ವಾರದ ಮೆಟ್ಟಿಲುಗಳು ಪಕ್ಕದ ಭಾಗದಲ್ಲಿ ಪುಂಡರು ಸಂಜೆ ಮತ್ತು ರಾತ್ರಿ ವೇಳೆ ಮೋಜು ಮಸ್ತಿ ಮಾಡ್ತಾರೆ. ಮರೆಯಲ್ಲಿ ಕುಳಿತು ಮದ್ಯ ಸೇವನೆ ಮಾಡ್ತಾರೆ. ಮದ್ಯದ ಖಾಲಿ ಬಾಟಲಿಗಳು, ಸಿಗರೆಟ್, ಗುಟ್ಕಾ ಪ್ಯಾಕೆಟ್ಗಳು ಎಲ್ಲೆಂದರಲ್ಲಿ ಬಿದ್ದರೂ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಬಿದ್ದಿಲ್ಲ.
ಏನಾದರೂ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾವು ಅಂತ ಹೇಳಿದ್ರೆ ಅಥವಾ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ನಡೀತಾವ ಅಂತ ಹೇಳಿದ್ರೆ ಅದು ಕಲಾಭವನ ಮಾತ್ರ ಅಲ್ಲಿ ಹೆಸರು ಇತ್ತು. ರಾಜಕೀಯ ಆಗಿರ್ಬೋದು, ಇನ್ನೊಂದು ಯಾವುದೇ ಹೋರಾಟದ ಆಗಿರ್ಬೋದು, ಅದರ ಹೊರಗಡೆ ಇರುವಂಥ ಕಡಪ ಮೈದಾನ ಇತ್ತು. ಇವತ್ತು ಕಡಪ ಮೈದಾನ ಆಗಲಿ ಅಥವಾ ಕಲಾಭವನ ಆಗಲಿ ಅತ್ಯಂತ ದಯನೀಯ ಸ್ಥಿತಿ ಒಳಗ ಇವತ್ತು ನಾವು ನೋಡ್ತಾ ಇದ್ದೀವಿ. ಕಳೆದ ಇಪ್ಪತ್ತು ವರ್ಷಗಳಿಂದ ಕಲಾಭವನ ಮುಚ್ಚಿಕೊಂಡಿದೆ. ಹೋಗುವವ್ರಿಗೆ ಬರುವವ್ರಿಗೆ ಕಾಣುವುದೇನು ಅಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ ಮನ್ಸೂರ್ ಕಲಾಭವನ ಅಂತ ಬಹಳ ದೊಡ್ಡ ಪ್ರಮಾಣದೊಳಗೆ ಅದು ಕಾಣಿಸ್ತದೆ. ಯಾರಾದರೂ ಆಸಕ್ತಿಯಿಂದ ಭವನ ನೋಡ್ಬೇಕು ಅಂತ ಹೊರಗಿನವರು ಒಳಗೆ ಹೋದ್ರೆ ಒಂದು ನರಕ ಯಾತನೆಯನ್ನು ಅನುಭವಿಸದೆ ಅವರು ಹೊರಬರಬೇಕಾಗ್ತದೆ. ಎಲ್ಲ ನಿರುಪಯುಕ್ತ ವಸ್ತುಗಳನ್ನು ತುಂಬಿದಂಥ ಒಂದು ಗೋಡಾವಣ ಕಲಾಭವನ ಆಗಿದ್ದು ದುರಂತ.
ಸಾರ್ವಜನಿಕರಿಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಮುಖ್ಯವಾಗಿ ರಂಗ ಕಲಾವಿದರುಗಳಿಗೆ ಅಲ್ಲಿ ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು. ಅದನ್ನು ಬಿಟ್ಟು ಅದು ವ್ಯಾಪಾರೀಕರಣ ಆಗ್ತಾ ಇದೆ. ವಾಣಿಜ್ಯೀಕರಣದೊಳಗೆ ಒಂದು ಪ್ರದರ್ಶನ ಮಾಡಿ, ವಸ್ತು ಪ್ರದರ್ಶನಗಳನ್ನ ಮಾಡಿ ಅಲ್ಲಿ ಮಾರಾ ಮಾರಾಟ ಮಳಿಗೆಗಳಾಗ್ತಾ ಇದ್ದಾವೆ ಹೊರತು ಅದು ಕಲಾ ಪ್ರಕಾರದ ಮನೋರಂಜನೆಯ ಪ್ರದೇಶಗಳು ಆಗ್ತಾ ಇಲ್ಲ. ಧಾರವಾಡದಂತಹ ಸೂಕ್ತ ಪ್ರದೇಶದಲ್ಲಿರ್ತಕ್ಕಂಥ ಈ ಕಲಾಭವನ ಜನರಿಗೆ, ಕಲಾವಿದರಿಗೆ ಸೂಕ್ತದ ರೀತಿಯಲ್ಲಿ ದೊರೆಯಬೇಕು. ಅಲ್ಲಿ ಹಲವಾರು ಕಲೆಗಳ ಪ್ರದರ್ಶನಗಳಾಗಬೇಕು. ಇದು ಹೀಗೆ ಹೋದ್ರೆ ಬಹುದೊಡ್ಡ ಹೋರಾಟವನ್ನ ನಾವು ಕಲಾವಿದರು, ಕಲಾ ರಂಗ ಕಲಾವಿದರು, ಸಂಘಟಕರು ಮಾಡ್ತೀವಿ ಅನ್ನೋದನ್ನ ತಮ್ಮ ಗಮನಕ್ಕೆ ಕೊಡ್ತಾ ಇದ್ದೀನಿ.
ಧಾರವಾಡದಲ್ಲಿ ಬಹಳ ಒಳ್ಳೆಯ ರಂಗಮಂದಿರ ಅಂದ್ರೆ ಕಲಾಭವನ ಆಗಿತ್ತು. ಅವರು ನವೀಕರಣ ಮಾಡ್ಲಿಕ್ಕೆ ಹೋಗಿ ಹೈಟೆಕ್ ನವೀಕರಣ ಮಾಡಿದ್ದಾರೆ. ಇದು ದೊಡ್ಡ ಇಡೀ ರಂಗಾಸಕ್ತರಿಗೆ ದೊಡ್ಡ ಹೊಡೆತಾಗಿದೆ. ಧಾರವಾಡ ಮಹಾನಗರ ಏನಿದೆ, ಇದು ಎರಡನೇ ಸಾಂಸ್ಕೃತಿಕ ರಾಜಧಾನಿ. ದುರಂತ ಅಂತಂದ್ರೆ ಅದು ಸರಿ ಪುನರ್ಜೀವನಗೊಳಿಸಿದ್ದು ಸರಿ ಇಲ್ಲ. ಮಳೆಗಾಲದಲ್ಲಿ ಸೋರ್ತದ, ಕೋಟಿಗಟ್ಟಲೆ ದುಡ್ಡು ಹಾಕಿದ್ರು ಕೂಡ ಅದಕ್ಕೆ ಸರಿಯಾದಂಥ ಒಂದು ವ್ಯವಸ್ಥೆ ಆಗಿಲ್ಲ. ರಂಗಭೂಮಿ ಪುರೋಹಿತಿ ಸಮಿತಿಯಿಂದ ಎಲ್ಲ ರಂಗಾಸಕ್ತರು ಎರಡು ಸಲ ಹೋರಾಟ ಮಾಡಿದ್ದೇವೆ, ಪ್ರತಿನಿಧಿಗಳಿಗೆ ತಿಳಿಸಿದ್ದೇವೆ. ನಿಜವಾಗಿ ಎಲ್ಲ ರಂಗ ಸಂಘಟನೆಗಳಿಗೆ ಅದು ಅನುಕೂಲ ಇದೆ. ದಯಮಾಡಿ ಅದು ಪುನರುಜ್ಜೀವನ ಕೊಡಬೇಕು ಮತ್ತು ನಮ್ಗೆ ಸಿಗ್ಬೇಕು ಅನ್ನುವಂಥದ್ದು.
ಕಲಾವಿದರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ನಿರ್ಮಾಣಗೊಂಡ ಕಲಾಭವನ ಹಲವು ವರ್ಷಗಳಿಂದ ಸಮರ್ಪಕ ಬಳಕೆಯಾಗದೆ ಭವನದ ನೆಲಹಾಸಿನಲ್ಲಿ ಅಳವಡಿಸಿರುವ ಬಹಳಷ್ಟು ಟೈಲ್ಸ್ ಕಿತ್ತು ಹೋಗಿದ್ದು, ಸಿಮೆಂಟ್ ಇಂಟರ್ಲಾಕ್ ಪಟ್ಟಿಗಳು ಕೆಲವೆಡೆ ಚಲ್ಲಾಪಿಲ್ಲಿಯಾಗಿವೆ. ಪ್ರವೇಶ ದ್ವಾರದಲ್ಲಿನ ಸೀಲಿಂಗ್ನ ಸಿಮೆಂಟ್ ಒಂದು ಕಿತ್ತು ಬಿದ್ದಿದ್ದು, ಗೋಡೆ ಭಾಗದಲ್ಲಿ ಕೆಲವೆಡೆ ಸಿಮೆಂಟ್ ಹಾಳಾಗಿ ಹೋಗಿದೆ. ಇನ್ನು ಭವನದ ಒಳಗಡೆ ಇರುವ ಆಸನಗಳು ಮುರಿದು ಹೋಗಿವೆ. ಗಣೇಶ ಚತುರ್ಥಿಗೆ ತಯಾರಾದ ಗಣೇಶ ಮೂರ್ತಿಗಳು ಮಾರಾಟವಾಗದೆ ಉಳಿದ ಮೂರ್ತಿಗಳು ಕಲಾಭವನದ ಮೊಗಸಾಲೆಯಲ್ಲಿ ಹಾಳಾಗಿ ಕುಳಿತುಕೊಂಡಿದ್ದು, ಅಧಿಕಾರಿಗಳು ಇತ್ತ ಗಮನ ಹರಿಸದೇ ಇರುವುದು ವಿಪರ್ಯಾಸವೇ ಸರಿ. ಇತ್ತೀಚೆಗೆ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನ ಭವನ ಎದುರಿಗೆ ದೊಡ್ಡ ವೇದಿಕೆ ಹಾಕಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇದೇ ಹಣದಿಂದ ವೇದಿಕೆ ಒಳಗಡೆ ಕಾರ್ಯಕ್ರಮ ಮಾಡಬಹುದಾಗಿತ್ತು ಎಂದು ಕಲಾವಿದರು ಹಾಗೂ ಪ್ರೇಕ್ಷಕರು ಬೇಸರ ವ್ಯಕ್ತಪಡಿಸಿದ್ದಾರೆ.